ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಎಲ್ರಿಗೂ welcome back to Monu Santhu vlogs. ಹಾಗೆ welcome back to one more new vlog. ಇವತ್ತಿನ ವ್ಲಾಗ್ ಹೇಗೆ ಚಿಂದಿ ಚಿಂದಿ ಆಗಿದೆ ಅಂತ ಅಂದರೆ, ಎಷ್ಟೆಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನೋ ಬರೀ ಅಷ್ಟನ್ನು ಮಾತ್ರ ಆ್ಯಡ್ ಮಾಡಿದ್ದೀನಿ. ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಿಲ್ಲ, ಸ್ವಲ್ಪ ತಲೆನೋವು ಇದ್ದಿದ್ದರಿಂದ ಟೂ ಡೇಸು ಬರೀ ಈ ಥರ ಕೆಲಸ ಮಾಡಿ ಪೂಜೆ ಮಾಡು ಮತ್ತು ಹೋಗಿ ಮಧ್ಯಾಹ್ನ ಮೇಲೆ ಮಲ್ಕೋ, ಇದೇ ಥರ ಆಗೋಗಿತ್ತು. ಇನ್ನು ವ್ಲಾಗ್ನಂತೂ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಫುಲ್ ಒಂದಿನ ಪೂರ್ತಿ ವೀಡಿಯೋನೂ ಮಾಡ್ಕೊಳ್ಳೋಕ್ಕಾಗಿಲ್ಲ ನನಗೆ. ಈ ಥರ ಪೂಜೆ ಮಾಡೋವರೆಗೂ ಸ್ವಲ್ಪ ಆ್ಯಕ್ಟಿವ್ ಆಗಿ ಎಲ್ಲ ಕೆಲಸ ಮುಗಿಸ್ಕೊಂಡಿರ್ತೀನಿ, ಆಮೇಲಂತೂ ಕೆಲಸ ಮಾಡೋಕ್ಕೆ ಆಗಲ್ಲ, ಹೆಡ್ಡೇಕ್ ಜಾಸ್ತಿ ಆಗೋಗ್ಬಿಟ್ಟು. ಹಾಗೆ ಇದು ಗುರುವಾರದ ವ್ಲಾಗು, ಗುರುವಾರ ಆಗಿರೋದ್ರಿಂದ ನಾನು ಪೂಜೆ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡ್ತಾಯಿದ್ದೆ. ಇನ್ನು ಈ ಕಡೆ ನೀವು ನೋಡ್ತಾ ಇರ್ಬೋದು, ನನ್ನ ಮಗಳು ಪೂಜೆ ಮಾಡ್ತಾಯಿದ್ರೆ ಅವಳಿಗೂ ಸ್ನಾನ ಮಾಡ್ಕೊಂಬಂದಿದ ತಕ್ಷಣ ಅವಳೇ ಬಂದುಬಿಡ್ತಾಳೆ ದೇವ್ರ ಮನೆ ಬಾಗಿಲು ತೆಗ್ದು ಎಲ್ಲ ನೆಕ್ಸ್ಟ್ ಪೂಜೆನೇ ಮಾಡೋದು ಅಂತ ಅಂದ್ಬಿಟ್ಟು ಅವಳೇ ದೇವ್ರ ಮನೆ ಬಾಗಿಲೆಲ್ಲ ತೆಗ್ದು ಅವಳು ಬರ್ತಾಳೆ. ಅವಳಿಗೂ ಒಂಥರ ಇಂಟ್ರೆಸ್ಟ್ ಜಾಸ್ತಿ ಪೂಜೆ ಎಲ್ಲ ಮಾಡೋದ್ರಲ್ಲಿ. ಇನ್ನು ಅವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡೆ, ಇನ್ನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಅಡುಗೆ ಎಲ್ಲ ಮಾಡಿಕೊಂಡು ಅದು ಇದು ಕೆಲಸ ಅಂದ್ಕೊಂಡು ಸುಮ್ಮನಾಗೋಗಿದ್ದೆ. ಹಾಗೆ ಸ್ವಲ್ಪ ಹೊತ್ತು ಮಲಗಿದ್ದೆ ಸಹ ತಲೆನೋವು ಇದ್ದಿದ್ದರಿಂದ. ಇನ್ನು ಮತ್ತೆ ಈವ್ನಿಂಗು ತ್ರೀ ತರ್ಟಿ ಆಗಿತ್ತು. ಸರಿ, ನಾನು ಹೋಗಿ ಬಟ್ಟೆ ಎಲ್ಲ ತೊಗೊಂಬರೋಣ, ಮೇಲ್ಗಡೆ ಒಣಗಿರುತ್ತಲ್ಲ, ಬಿಸಿಲು ಬೇರೆ ತುಂಬ ಇದೆಯಲ್ಲ ಈಗ, ಬೇಗನೆ ಒಣಗಿಬಿಟ್ಟಿರುತ್ತೆ ಅಂತ ಅಂದ್ಬಿಟ್ಟು ಬಟ್ಟೆ ಎಲ್ಲ ತೊಗೊಂಬರೋಕೆ ಬಂದೆ. ಇನ್ನು ನಮ್ಮ ಬ್ರೂನೋ ಅಂತೂ ನನ್ನ ಮೇಲ್ಗಡೆ ಬಂದುಬಿಟ್ರೆ ಹಿಂದೆನೇ ಓಡಾಡ್ತಿರ್ತಾನೆ. <laughs> ಅವನಿಗೊಂಥರ ಏನೋ ಬಂದುಬಿಟ್ಟಿದ್ದಾರೆ, ನನ್ನ ಜಾಗಕ್ಕೆ ಬಂದುಬಿಟ್ಟಿದ್ದಾರೆ ಅಂತ. ಮೇ ಟೆರೆಸೆಲ್ಲ ಇರ್ತಾನಲ್ಲ ಅವನು, ಹಾಗಾಗಿ ನನ್ನ ಜಾಗಕ್ಕೆ ಬಂದುಬಿಟ್ಟಿದ್ದಾರೆ ಅಂದ್ಬಿಟ್ಟು ಅವನು ಹಿಂದೆನೇ ಓಡಾಡ್ತಾ ಇದ್ದ. ಇನ್ನು ಸರಿ ಅಂದ್ಬಿಟ್ಟು ಹಾಗೆ ಗಿಡಕ್ಕೆ ನೀರು ಹಾಕೋಣ ಅಂದ್ಕೊಂಡಿದ್ದೆ. ಇನ್ನು ನೋಡಿದ್ರೆ ಇವಾಗ ಸ್ಪ್ರಿಂಗ್ ಸೀಸನ್ ಆಗಿರೋದ್ರಿಂದ ಎಲೆ ಎಲ್ಲ ಉದುರ್ಬಿಡುತ್ತಲ್ಲ, ಸೊ ಹಾಗಾಗಿ ಒಟ್ಟಿಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇನ್ನು ದಾಸವಾಳ ರೋಸ್ ಗಿಡಗಳಲ್ಲಂತೂ ಎಲೆನೇ ಇಲ್ಲ, ಸುಮ್ಮನೆ ಮುಂದೆಗಡೆ ಮೊಗ್ಗಳಿದೆ ಅಷ್ಟೇ, ಮೇಲ್ಮೇಲೆ ಆ ಮೊಗ್ಗತ್ರ ಎರಡು ಎಲೆ ಇರ್ತವಷ್ಟೇ. ಇನ್ನೆಲ್ಲ ಬರೀ ಎಲ್ಲ ಉದ್ರೋಗ್ಬಿಟ್ಟಿದೆ, ಬೋಡ ಬೋಡ ಥರ ಕಾಣಿಸ್ತಾ ಇತ್ತು. ಸರಿ, ಇನ್ನು ಹಾಗೆ ಹೇಗೂ ಪಾಪುನು ಮಲಗಿದ್ಲು, ಅವ್ರ ಡ್ಯಾಡಿನೂ ಸಹ ಬಂದಿದ್ರಲ್ಲ, ಇನ್ನು ಅವ್ರನ್ನ ಬಿಟ್ಬಿಟ್ಟು ಕೆಳಗಡೆ ಹಾಗೆ ಇನ್ನು ಕ್ಲೀನ್ ಮಾಡ್ಕೊಂಬಿಡೋಣ ಎಲ್ಲ ಗುಡಿಸಿ ಅಂತ ಅಂದ್ಬಿಟ್ಟು. ಇನ್ನು ನಮ್ಮ ಪಾಪು ಬಂದರೆ ಅವೆಲ್ಲ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ, ಅವಳು ಕಸದ ಹತ್ರನೇ ಇರ್ತಾಳೆ ಎಷ್ಟು ಹೇಳಿದ್ರು. ಸೊ ಅದಕ್ಕೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನು ನಾವೆಲ್ಲ ಗುಡಿಸೋ ಅಷ್ಟೊತ್ತಿಗೆ one hour and one and half hour ಹಿಡೀತು ನನಗೆ. ಇವೆಲ್ಲ ಮುಗಿಸಿ ಎಲ್ಲ ಮೇಲೆಲ್ಲ ತೊಳೆದು ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಮತ್ತೆ ಪಾಟ್ಗಳನ್ನೆಲ್ಲ ಹೋಗೋ ಅಷ್ಟೊತ್ತಿಗೆ.
ಹೆಂಗೋ ಅವತ್ತು ತುಂಬ ದಿನದಿಂದ ಅಂದ್ಕೊತಿದ್ದೆ, ಅಯ್ಯೋ ಕ್ಲೀನ್ ಮಾಡ್ಕೋಬೇಕು ಈ ಗಿಡಗಳು. ಇನ್ನೊಂದೇನೆಂದರೆ ನಮ್ಮ ಬ್ರೂನದ ಕೂದಲು ಬೇರೆ ಉದುರುತ್ತಲ್ಲ ಮೇಲ್ಗಡೆ, ಅವೆಲ್ಲ ಗಾಳಿಗೆ ಹೋಗಿ ಹೋಗಿ ಆ ಪಾಟ್ಗಳು ಸಂದಿಲ್ ಸಿಕ್ಕೊಂಬಿಟ್ಟಿರುತ್ತೆ. ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. ಹಾಗಾಗಿ ಹೇಗೂ ಪಾಪು ಇರಲಿಲ್ವಲ್ಲ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ಇನ್ನು ಹಾಗೆ ಅಲ್ಲೆಲ್ಲ ವಾಶ್ ಮಾಡ್ಕೊತಾ ಇದ್ದೆ. ಇನ್ನು ಈಗ ನೀರೋದ್ರಿಂದ ಸ್ವಲ್ಪ ಈಸಿ ವಾಶ್ ಮಾಡ್ಕೊಳ್ಳೋದಿಲ್ಲ, ಯಾರು ಬಕೆಟಲ್ಲೆಲ್ಲ ಎತ್ಕೊಂಬಂದು ಇನ್ನು ಈಸಿ ಆಯಿತು, ಬೇಗ ಬೇಗ ಮುಗೀತು ಕೆಲಸ. ಇನ್ನು ಅವತ್ತಂತೂ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ, ಹಾಗೆ ಇಲ್ಲಿಗೆ ಎಂಡ್ ಆಗೋಗಿತ್ತು. ಇನ್ನು next day.
Hi guys, welcome back to Monu Santhu vlogs. ಇವತ್ತು ಬಂದು Friday ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇನ್ನು ಹಾಗೆ ಇವತ್ತು ಕೆಲಸ ಎಲ್ಲ ಮುಗಿದಿದೆ. ಇನ್ನೇನು ಸ್ಕೂಲ್ ಬೇರೆ ರಜಾ ಅಲ್ಲ, ಬ್ರೇಕ್ಫಾಸ್ಟ್ ಇನ್ನೂ ಮಾಡಿಲ್ಲ. ಸೊ ಹಾಗಾಗಿ ಅವ್ರು ಇನ್ನೂ ಮಲಗಿದ್ದಾಗೇ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಇವಾಗ ಬಂದು ಏಯ್ಟ್ ಫಾರ್ಟಿ ಫೈವ್ ಆಗಿದೆ ಟೈಮು. ಇನ್ನು ಇವಾಗ ಬ್ರೇಕ್ಫಾಸ್ಟ್ ಏನಾನ ಮಾಡಿಕೊಟ್ಬಿಟ್ಟು ಆಮೇಲೆ ಪೂಜೆ ಮಾಡಬೇಕು. ಏನದು? ಓ, ಆಂಟಿ ಟೊಮೆಟೊ ಬಾತ್ ಕೊಟ್ಟಿದ್ದಾರೆ. ಇನ್ನು ಬ್ರೇಕ್ಫಾಸ್ಟು ಸ್ಕಿಪ್ಪು, ಬ್ರೇಕ್ಫಾಸ್ಟ್ ಏನೂ ಮಾಡಲ್ಲ. ಇನ್ನು ಹಾಗೆ ಇನ್ನು ಬ್ರೇಕ್ಫಾಸ್ಟು ಮಾಡೋ ಚಿಂತನೆ ಇಲ್ಲ. ಆಂಟಿ ಹೇಗಿದ್ರು ಟೊಮೆಟೊ ಬಾತ್ ಕೊಟ್ಟಿದ್ದಾರೆ, ಅದೇ ಸ್ವಲ್ಪ ಸ್ವಲ್ಪ ತಿಂದುಬಿಟ್ಟು ಇನ್ನು ಬೇಗ ಏನನ್ನ ಅಡುಗೆ ಮಾಡೋಣ. ಬ್ರೇಕ್ಫಾಸ್ಟು ಸೇರಿಸಿ ಸ್ಪೆಷಲಾಗಿ ಏನಾದರೂ ಒಂದು ಮಾಡಿಬಿಡೋಣ. ಚಿನ್ನು, ನೆನ್ನೆ ಟ್ರಿಪ್ಗೆ ಹೋಗಿದ್ದಲ್ಲ, ಹೆಂಗಿತ್ತು? ಬಾಯಿಲಿ ಹ್ಞೂ ಹೇಳು, ಎಲ್ಲೆಲ್ಲಿ ಹೋಗಿದ್ರಿ?
ನಾನು first Bannerghatta zoo, Bannerghatta temple, ಆಮೇಲೆ ಬನ್ನೇರುಘಟ್ಟ ಝೂ, ಆಮೇಲೆ ಫಾರ್ಮ್ ಹೌಸು.
ಹ್ಞೂ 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 ಏನೇನು ಮಾಡಿದ್ರಿ? ಎಂಜಾಯ್ ಮಾಡಿದ್ರೆಲ್ಲ?
ಹಾ.
ಹ್ಞೂ ಹೆಂಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಏನೇನು ಆಟ ಆಡಿದ್ರಿ?
ಫಸ್ಟು ಝೂಗೆ ಹೋಗಿದ್ವಿ, ಆಮೇಲೆ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿದ್ವಿ ಫಾರ್ಮ್ ಹೌಸಲ್ಲಿ.
ಹ್ಞೂ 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 ಅಷ್ಟೇ.
ಇಷ್ಟೇ.
ನಿನ್ನೆ ಹಾಗೆ ಬನ್ನೇರುಘಟ್ಟಾಗ ಹೋಗಿದ್ದಿದ್ದು ಝೂಗೆ. ಇನ್ನು ಹಾಗೆ ಅಲ್ಲಿಂದ ಒಂದು ಟೆಂಪಲ್ ಏನೋ ನೋಡಿಕೊಂಡು ಅಲ್ಲಿಂದ ಫಾರ್ಮ್ ಹೌಸ್ಗೇನೋ ಹೋಗಿದ್ರಂತೆ. ಅಲ್ಲೋಗಿ ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಟಾಡಿ ಫಾರ್ಮ್ ಹೌಸಲ್ಲಿ ಆಮೇಲೆ ಸ್ವಲ್ಪ ಡ್ಯಾನ್ಸು ಎಲ್ಲ ಆಡಿ ಮತ್ತು ನೈಟ್ ಬಂದಾಗೆ ಅವನು ಏಯ್ಟ್ ಫಿಫ್ಟೀನ್ ಏನೋ ಆಗಿತ್ತು ಮನೆಗೆ ಬಂದಾಗ. ಇನ್ನು ಬಂದಿದ್ದ ತಕ್ಷಣ ಊಟ ಮಾಡಿ ಮಲ್ಕೊಂಬಿಟ್ಟ ಅಷ್ಟೇ. ಇನ್ನು ಇವಾಗ ಎದ್ದಿದ್ದಾನೆ, ಊಟ ಮಾಡಿ ಮಲಗ್ದವನು. ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು ನೆನ್ನೆ ಅವನಿಗೆ, ಟ್ರಿಪ್ ಹೋಗಿ ಬಂದಲ್ವಾ. ಹ್ಞೂ ಹ್ಞೂ ಬಸ್ಸಲ್ಲಿ ಹೋಗಿದ್ದಿದ್ದು, ಪೇರೆಂಟ್ಸು ಇತ್ತು. ನಾನು ನಮ್ಮ ಪಾಪು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಹೋಗಿರಲಿಲ್ಲ. ಪೇರೆಂಟ್ಸು ಸಹ ಹೋಗ್ಬೋದಿತ್ತು.
ಅಮ್ಮ, ಒಂದೊಂದು ಬಸ್ಸು.
ಹ್ಞೂ ಎರಡು ಬಸ್ಸು, ಪೇರೆಂಟ್ಸ್ಗೊಂದು ಬಸ್ಸು, ಮಕ್ಳಿಗೊಂದು ಬಸ್ಸು ಅಂದ್ಬಿಟ್ಟು.
ಫಸ್ಟ್ ಟೈಮ್ ಬಸ್ಸು,
ಹ್ಞೂ
ಸೆಕೆಂಡ್ ಇಲ್ಲ, ವೈಟ್ ಬಸ್.
ಇನ್ನು ಹಾಗೆ ಬನ್ನಿ, ಇವತ್ತಿನ ಬ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ.
ಇನ್ನು ನಮ್ಮ ನಕುಲು ಥರ್ಸ್ಡೇ ಟ್ರಿಪ್ ಹೋಗಿದ್ರು ಸ್ಕೂಲಿಂದ. ಇನ್ನು ಹಾಗಾಗಿ ಅವನಿಗೆ ಕೇಳ್ತಾ ಇದ್ದೆ ಹೇಗಿತ್ತು ಟ್ರಿಪ್ ಹೋಗಿದ್ದು ಅಂತ ಎಲ್ಲ ಹೇಳ್ಬಿಟ್ಟು. ಇನ್ನು ಆಮೇಲೆ ಅವರಿಬ್ಬರು ಎದ್ಮೇಲೆ ಅವರಿಬ್ರಿಗೂ ಸಹ ಸ್ನಾನ ಮಾಡಿಸಿ, ನಾನು ಸಹ ಸ್ನಾನ ಮಾಡಿ ಎಲ್ಲ ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋಣ. ಶುಕ್ರವಾರ ಅಲ್ವಾ, ಇನ್ನು ಗುರುವಾರ, ಶುಕ್ರವಾರ, ಸೋಮವಾರ, ಮಂಗಳವಾರ ಎಲ್ಲ ವಾರ ಪೂಜೆ, ದಿನ ಪೂಜೆ ಮಾಡ್ತೀವಿ. ಈ ವಾರಗಳಲ್ಲಿ ಮಾತ್ರ ಮೇಯ್ನು ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲ ಪೂಜೆ ಮಾಡ್ತಾಯಿದ್ದೆ. ಇನ್ನು ಸ್ವಲ್ಪ ಮನೆ ದೇವ್ರದ್ದು ಮಾಡ್ತಾಯಿದ್ರು ಸಂತು ಅವ್ರ ಚಿಕ್ಕಮ್ಮ ಅವರು. ಸೊ ಹಾಗಾಗಿ ಪೂಜೆ ಸಾಮಾನು ಎಲ್ಲ ತೊಳೆಯೋದಿತ್ತು, ದೇವ್ರ ಸಾಮಾನು ಅವನ್ನು ಎಲ್ಲ ತೊಳೆದು ಇಟ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಅವತ್ತು ಸ್ವಲ್ಪ ಅದಕ್ಕೋಸ್ಕರನೇ ಬೇಗ ಕೆಲಸ ಮುಗಿಸ್ಕೊಂಡಿದ್ರೆ. ಇನ್ನು ಇವನಿಗೆ ಬೇರೆ ಹಾಲಿಡೇ ಇತ್ತಲ್ಲ, ಇನ್ನು ನಾನು ಕೆಲಸ ಮಾಡ್ದಂಗೆ ಅಂತ ಅಂದ್ಬಿಟ್ಟು ಅದಕ್ಕೆ ಬೇಗ ಎದ್ದು ಎದ್ದೇಳೋಕ್ಕಿಂತ ಮುಂಚೆನೇ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಮತ್ತು ಇವಾಗೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಪೂಜೆ ಮಾಡಬೇಕಾದ್ರೆ ಶುರು ನೋಡಿ ನಮ್ಮ ಮೇಡಮ್ದು ದೇವ್ರ ಮನೆಗೆ ತೊಗೊಬಂದ್ಬಿಟ್ಟಿರ್ತಾರೆ, ಏನು ತಿಂತಿರ್ತಾರೋ ಅವರೆಲ್ಲ. ಅದು ಏನೋ ಮಕ್ಳಿಗೆ ಹಾಗನ್ಸುತ್ತೆ. ನೋಡಿ ನಾನು ಇವಾಗ ಪೂಜೆ ಮಾಡಿಬಿಟ್ಟು ಹೊರಗೆ ಹೋಗ್ತೀನಿ, ನಾನು ಅಷ್ಟು ಅಬ್ಸರ್ವೇ ಮಾಡಿಲ್ಲ. ಅವಳು ನೋಡಿದ್ರೆ ಬೆಂಕಿ ಕಡ್ಡಿದು ತೊಗೊಂಡು ಆ ದೀಪಕ್ಕೆ ಇಡೋಕೆ ಹೋಗಿದ್ದಾಳೆ. ನಾನು ನೋಡೇ ಇಲ್ಲ, ವೀಡಿಯೋಲ್ಲಿ ನೋಡ್ತಾ ಇದ್ದೀನಿ. ಈ ಮಕ್ಳ ಹತ್ರ ಎಷ್ಟು ಹುಷಾರಾಗಿದ್ರೂ ಕಮ್ಮಿನೇ, ಆ ಥರ ಆಗೋಗಿದೆ ಮಕ್ಳನ್ನ ನೋಡ್ಕೊಳ್ಳೋದು. ಆದರೂ ನಾನು ನೋಡಿದ್ದಿದ್ರಪ್ಪ, ಏನನ್ನ ಕೈಗೆ ಸುಟ್ಕೊಂಡಿದ್ರೆ ಏನು ಮಾಡಬೇಕಿತ್ತು. ಇವಾಗಲೇ ನೋಡಿ ನಾನು ಎದ್ದು ಹೋಗ್ತೀನಿ, ಆಮೇಲೆ ಬಂದು ಆ ಬೆಂಕಿ ಕಡ್ಡಿ ನಾನು ಹಚ್ಬಿಟ್ಟಲ್ಲ ಹಾಕಿದ್ದೀನಲ್ಲ ಅದನ್ನ ಎತ್ಕೊಂಡು ಅವಳು ಒಯ್ತಾಳೆ. ನನಗೇನು ಮಾಡಲ್ವಲ್ಲ ಅಂದ್ಬಿಟ್ಟು ಸುಮ್ಮನೆ ಹೋದೆ ಕರೆದ್ಬಿಟ್ಟು. ಹಾಗೆ ನೋಡಿದ್ರೆ ಅವಳು ಅವಳು ಹಚ್ಚಕ್ಕೆ ಹೋಗಿದ್ದಾಳೆ ದೀಪನ ಬೆಂಕಿ ಕಡ್ಡಿ ತೊಗೊಂಡು. ಕೈ ಸುಟ್ಟಿದ್ದಿದ್ರೆ ಆ ಅಂದ್ಕೊಂಡು ಹತ್ಕೊಂಡು ಬರೋಳು. ತೀಟೆ ತಿಮ್ಮೆ ಆಗ್ಬಿಟ್ಟಿದ್ದಾಳೆ ನನ್ನ ಮಗಳಂತೂ. ಇನ್ನು ಹಾಗೆ ಅವತ್ತೂ ಸಹ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇನ್ನು ಹಾಗೆ ಒಂದು ಮೂವಿ ನೋಡಿದ್ವಿ ನಿನ್ನೆ ನೈಟು, ಅದು ಅರ್ಧಕ್ಕೆ ಸ್ಟಾಪ್ ಮಾಡಿಬಿಟ್ಟಿದ್ವಿ. ಹಾಗಾಗಿ ಇವತ್ತು ನೋಡ್ಬಿಡೋಣ ಫುಲ್ಲು ಅಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಮೂವಿ ಹಾಕ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ. ಇನ್ನು ವೀಡಿಯೋನು ಸಹ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ ಅದನ್ನು. ಇನ್ನು ಅಡುಗೆದೇನಿರಲಿಲ್ಲ. ಇನ್ನು ಸಂತು ಅವ್ರ ಫ್ರೆಂಡ್ ಗಿರಿಯಣ್ಣ ಇದ್ದಾರಲ್ಲ, ಅವ್ರ ಮನೆಗೆ ಹೋಗ್ಬೇಕಿತ್ತು ಊಟಕ್ಕೆ ಅಂತ. ಅವ್ರ ಊರಲ್ಲಿ ಜಾತ್ರೆ ಇತ್ತು. ಸೊ ಹಾಗಾಗಿ ಅವ್ರ ಮನೇಲೇ ಮಾಡಿದರು ಅಡುಗೆನ ಎಲ್ಲ. ಹಾಗಾಗಿ ಅವ್ರು ಊಟಕ್ಕೆ ಕರೆದಿದ್ರು. ಹಾಗಾಗಿ ಅಡುಗೆಗೇನು ಚಿಂತೆ ಇರಲಿಲ್ಲ. ಇನ್ನು ಪೂಜೆದೊಂದೇ ಇದ್ದಿದ್ದು. ಇನ್ನು ಅವತ್ತಿನ ದಿನ ಕೆಲಸನೇ ಇರಲಿಲ್ವಲ್ಲ, ಸೊ ಹಾಗಾಗಿ ಏನೂ ಮಾಡೋದಿರಲಿಲ್ಲ. ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ದೆ ಮಾರ್ನಿಂಗೇ ಬೇರೆ. ಇನ್ನು ಅಡುಗೆನೂ ಏನೂ ಇಲ್ವಲ್ಲ ಅಂತ ಅಂದ್ಬಿಟ್ಟು ಬರೀ ಮೂವಿ ನೋಡಿಕೊಂಡು ಅವತ್ತೆಲ್ಲ ಮೂವಿ ಡೇ ಮಾಡ್ಕೊಂಬಿಟ್ಟಿದ್ವಿ.
ಇನ್ನು ಅಲ್ಲಿಂದ ಬಂದಮೇಲೆ ನನ್ನ ಮಗ ಮತ್ತು ಮಗಳು ನೋಡಿ, ನನ್ನ ಮಗ ಅದರಿಂದ ಬೀಳೋದಂತೆ ಗಾಡಿಯಿಂದ, ನನ್ನ ಮಗಳು ಹೋಗಿ ಎತ್ತೋದಂತೆ. ಅವಳಂತೂ ಅವನು ಒಂದು ಸತಿ ಏನು ಹಿಂಗೆ ಆಟ ಆಡ್ಬೇಕಾದ್ರೆ ಅವ್ನು ಆ ಥರ ಆಟ ಆಡ್ತಿರ್ತಾನೆ, ಇವಳು ನೋಡಿಬಿಟ್ಟು ನಿಜವಾಗ್ಲೂ ಬಿದ್ದುಬಿಟ್ಟಿದ್ದಾನೆ ಅಂದ್ಬಿಟ್ಟು ಆ ಥರ ಹೋಗಿ ಎಲ್ಲ ಎತ್ತಿದ್ದಾಳೆ. ಇನ್ನು ನನ್ನ ಮಗ ನೋಡಿಬಿಟ್ಟು ಮವ ನನಗೆ ಹೇಳ್ತಾ ಇದ್ದ, ಮಮ್ಮ ನೋಡಿ ಇಲ್ಲಿ ಅವನು ಹೆಂಗೆ ಬಂದು ಎತ್ತುತ್ತೆ ಪಾಪು ಅಂತ ಅಂದ್ಬಿಟ್ಟು, ಓ ನೋ ಅಂದ್ಕೊಂಡು ಬೇರೆ ಹೋಗಿ ಅವನ್ನ ಎಬ್ರಿಸಿ ಆಮೇಲೆ ಬರ್ತಾಳೆ. ಅಯ್ಯೋ ಮಕ್ಕಳು ಹೆಂಗೆ ಆಟ ಆಡ್ತಾರೆ ಅಂದರೆ. ಇನ್ನು ಹಾಗೆ ನನ್ನ ಮಗ ಟ್ರಿಪ್ಗೆ ಹೋದಾಗ ಸ್ವಲ್ಪ ಡ್ಯಾನ್ಸ್ ಮಾಡಿರೋದೆಲ್ಲ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಹಾಗೆ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಿ ಎಲ್ರಿಗೂ thank you ಹೇಳ್ತಾ, ಹಾಗೆ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.